ಮಕ್ಕಳಿಗೆ ಸಿಹಿ ತೋರಿಸ್ಬೇಡ, ಗಂಡನಿಗೆ ಗಂಟು ತೋರಿಸ್ಬೇಡ. ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಾಗೆ. ಮಗುವಿನ ಕೈಗೆ ಹಣ್ಣು ಕೊಟ್ಟು ಮಣ್ಣು ಬಿಡಿಸು. ಮಾಡಬಾರದು ಮಾಡಿದ್ರೆ ಆಗಬಾರದ್ದೇ ಆಗೋದು. ಮೀನಿನ ಹೆಜ್ಜೆ ಹೆಣ್ಣಿನ ಮರ್ಮ ಎರಡೂ ತಿಳಿಯಲ್ಲ. ಮಾತು ಬೆಳ್ಳಿ, ಮೌನ ಬಂಗಾರ. ಮಾಡಿದ್ದುಣ್ಣೋ ಮಹಾರಾಯ. ಮುಳ್ಳನ್ನ ಮುಳ್ಳಿನಿಂದಾನೇ ತೆಗಿಬೇಕು. ಮೂಗಿಗೆ ತುಪ್ಪ ಸವರಿದ್ರಂತೆ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ್ನ ಮರೆತ್ರಂತೆ. ಮುದುಕಿ ಕೋಳಿ ಕೂಗದೆ ಬೆಳಗಾಗದೆ. ಮೂಗು ಹಿಡಿದ್ರೆ ಬಾಯಿ ತಂತಾನೇ ತೆರೆಯುತ್ತೆ. ಮೂಗಿಗಿಂತ ಮೂಗುತಿ ಭಾರ. ಮೂಗು ಇರೋ ತನಕ ನೆಗಡಿ ತಪ್ಪಿದ್ದಲ್ಲ. ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು. ಮೆತ್ತಗಿದ್ದವರನ್ನ ಮೊಣಕೈಯಲ್ಲಿ ಗುದ್ದಿದ್ರು. ಮೇಲೆ ಬಿದ್ದೋಳು ಮೂರು ಕಾಸ್ಗೂ ಬೇಡ. ಮೊಣಕೈಗೆ ಚಿಲ್ಕ ಬಡ್ದ ಹಾಗೆ. ಮೊದಲ ಹೆಣ್ಣು ಮನೆಗೆ ಹೊನ್ನು. ಮೊದಲೇ ಹೆದರೋರ್ ಮೇಲೆ ಕಪ್ಪೆ ಎಸೆದ್ರಂತೆ. ಮೌನೇನ ಕವಳಂ ಜಾಸ್ತಿ.